ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಇಲ್ಲೊಂದು ವಾಟರ್ ಫಾಲ್ ನೋಡಿ, ಸಖತ್ತಾಗಿದೆ. ಕಾಡಿಗೂ ತಗೊಂಬಂದಿ ನಮ್ಮ ಪಟಾಪಟಿ ಚಡ್ಡಿ. ನೋಡಿ ಹೆಂಗಿದೆ. ಫುಲ್ಲು ಕಿರಿದಾದ ಜಾಗ, ಫುಲ್ ಚಿಕ್ಕದಾಗಿದೆ. ಇಲ್ಲೊಂದು ಜಾರ್ಜ್ ಬಂದಿದೀವಿ. ಜಾರ್ಜ್ ಅಂದ್ರೆ ಒಂಥರ ವಾಟರ್ ಸ್ಟ್ರೀಮು. ಬಟ್ ಇವಾಗ ಅಲ್ಲಿ ಮೇಲೆ ಹೈಕ್ ಮಾಡ್ಕೊಂಡು ಹೋಗ್ಬೇಕು. ನಾನು ಫಟಾಫಟಿ ಚಡ್ಡಿ ಹಾಕೊಂಡ್ ಬಂದಿದ್ದೀನಿ. ಇವಾಗ ಇದೇ ಚಡ್ಡಿಯಲ್ಲಿ ಹೈಕಿಂಗು. ಯಾವ್ದು ಹುಳಗಳು ಹೋಗದೆ ಇದ್ರೆ ಸಾಕಪ್ಪ ಚಡ್ಡಿ ಒಳಗೆ. ಇಲ್ಲಿಂದ ಟಿಕೆಟ್ ತಗೊಂಡ್ ಹೋಗ್ಬೇಕು, ದೊಡ್ಡವ್ರಿಗೆ 6 ಯೂರೋ. ಸೊ ಇಲ್ಲಿಂದ ಜಾರ್ಜ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಹೈಕ್ 1 ಅವರ್ ಮೇಲಕ್ಕೆ ಹೋಗೋದಕ್ಕೆ, 1 ಅವರ್ ಕೆಳಗೆ ಬರೋದಕ್ಕಂತೆ. ಒಬ್ರಿಗೆ 600 ರುಪೀಸ್ ಆಗುತ್ತೆ, 6 ಯೂರೋಸ್. ಗುಂಪಲ್ಲಿ ಬಂದರೆ 10 ಜನಕ್ಕೆ 4 ಯೂರೋ ಒಬ್ರಿಗೆ. ಸೊ 400 ರೂಪಾಯಿ ಆಗುತ್ತೆ ಒಬ್ರು. ಇಲ್ಲಿ ನಾಯಿಗೂ ಮೂತ್ರ ವಿಸರ್ಜನೆ ಅಲ್ಲ, ನಾಯಿ ಮಲ ವಿಸರ್ಜನೆ ಮಾಡಿದ್ರೆ ಇಲ್ಲಿ ಕವರ್ ಇಟ್ಟಿದೆ ನೋಡಿ, ತೆಗೆದ್ಬಿಟ್ಟು ಎಸೆಯೋದಕ್ಕೆ. ಇದು ಉದುರಿಸ್ತಾ ಏನೋ. ಏನ್ ಬಿತ್ತ? ಅಯ್ಯೋ, ಟಿಕೆಟ್ ಟಿಕೆಟ್ ನೋಡಿ ಇಲ್ಲಿದೆ ಪಾತ್. ಇದು ಸೈಕ್ ಆಗಿದೆ.
ನನಗಿದು
ಹಿಂಗಂದ್ರೆ ಹೆಂಗೆ?
ಹೆಂಗಿದೆ ಗುರು ಇದು? ಹೆಂಗ್ ಬೇಕಾದ್ರೂ ಬರ್ಬೋದು, ಹಿಂಗಾರು ಬಾ ಹಂಗಾರು ಬಾ.
ಮುಂಚೆ ಮಾಡ್ತಾ ಇರೋದೇ ಕರೆಕ್ಟ್.
ಏನ್ ಕೈ ಹಿಂಗ್ ಅಂದ್ಬಿಟ್ರೆ
ಬನ್ನಿ ಅಂತ.
ನಾನೇನ್ ಅನ್ಲಿಲ್ಲ ಅಂದ್ರೆ ಬರ್ತೀವಿ.
ಬನ್ನಿ ಬನ್ನಿ. ಫುಲ್ ಸೈಕ್ ಆಗಿದೆ ಜಾಗ. ಜಾರುತ್ತೆ, ಯಾಕಂದ್ರೆ ಮಳೆ ಬಂದಿದೆ. ನಾನ್ ನೈಕಿ ಶೂಸ್ ಹಾಕೊಂಡ್ ಬಂದಿದ್ದೀನಿ. ಈ ಶೂಸ್ ಅಲ್ಲಿ ಸ್ವಲ್ಪ ಕಷ್ಟ. ಇಲ್ಲಿ ನೋಡಿ, ಓಪನ್ ಆಗಿ ಈ ತರ ಇದೆ ಜಾಗ ಇಲ್ಲಿ. ಫುಲ್ ಪಾತ್ ಮಾತ್ರ ಕ್ರೇಜಿ ಆಗಿದೆ. ಅಷ್ಟೊಂದೇನ್ ಸ್ಟೀಪ್ ಇಲ್ಲ, ನಾರ್ಮಲ್ ಆಗಿ ನಡ್ಕೊಂಡು ಹೋಗ್ಬೋದು. ನಾವೇ ಅನ್ಸುತ್ತೆ ಲಾಸ್ಟ್ ಬಂದಿರೋದು, ಯಾಕಂದ್ರೆ ನಮ್ಮ ಆದ್ಮೇಲೆ ಯಾರೋ ಒಬ್ರು ಅಂಕಲ್ ನಿಂತಿದ್ರು. ಅವ್ರು ಮೋಸ್ಟ್ಲಿ ಇಲ್ಲಿರೋರೆ ಅನ್ಸುತ್ತೆ, ಲೋಕಲ್ ಅವರು. ನೋಡಿ, ಇಲ್ಲೊಂದು ಬ್ರಿಡ್ಜ್ ಇದೆ. ನಮ್ಮ ಪಟಾಪಟಿ ಚಡ್ಡಿ ಇಲ್ಲೂ ಸಹ ಬಂದಿದೆ. ಕಾಡಿಗೂ ತಗೊಂಬಂದಿನಿ ನಮ್ಮ ಪಟಾಪಟಿ ಚಡ್ಡಿ, ಅದು ಆಸ್ಟ್ರಿಯಾದಲ್ಲಿರೋ ಕಾಡಿಗೆ. ಈ ತರ ಯಾರಾದ್ರೂ ಚಡ್ಡಿ ಆಂದೋಲನ ಮಾಡಿದಾರ? ಲುಂಗಿ ತಗೊಂಬರೋಣ ಅನ್ಕೊಂಡೆ, ಆಗ್ಲಿಲ್ಲ, ಅಲ್ಲೇ ಬಿಟ್ಟೆ. ಯಾಕಂದ್ರೆ ಉದ್ರೋದ್ರೆ ಕಷ್ಟ ಅಂತ ಹತ್ಬೇಕಾದ್ರೆ. ಇಲ್ಲೆಲ್ಲ ನೋಡಿ, ಕಬ್ಬಿಣದ ರಾಡ್ಗಳು ಇಟ್ಟಿದ್ದಾರೆ. ಅದು ಮೋಸ್ಟ್ಲಿ ಇದು ಬ್ರಿಡ್ಜ್ ತರ ಮಾಡೋದಕ್ಕೆ ಮಾಡಿರ್ಬೇಕು. ಇಲ್ಲಿ ಕೆಳಗಡೆ ಕಳ್ಸ್ಕೊಂಡ್ ಬೀಳ್ಬಾರ್ದು ಅಂತ. ಇಲ್ಲಿ ಬಂಡೆಗೂ ಕೆಲವೊಂದೊಂದು ಹೊಡೆದಿದ್ರು, ಅಲ್ಲಿ ನೋಡ್ದೆ ನಾನು. ಕಡಿದಾದ ದಾರಿ.
ನಂಗೆ ಹೆದರಿಕೆ ಇಲ್ಲಿ ಬಿದ್ಗಿದ್ರೆ ಇವನ್ ರೀಲ್ ಮಾಡ್ಕೊಂಡಿ. ಓವರ್ಲೋಡ್ ಮಾಡ್ಬಿಡಿ ಅಂತ.
ಇಲ್ಲಿ ಬ್ರಿಡ್ಜ್ ನೋಡ್ಬೇಕು ನೀವು, ಸೈಕ್ ಆಗ್ತೀರಾ.
ಅದೆಲ್ಲ ನಡುತ್ತಿರೋದೇ ದರ್ಶನ್ದು.
ಹೆವಿ ಚಿಕ್ಕದಿದೆ.
ಗಡ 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 ಗಡ.
ಓ ಸೈಕ್ ಆಗಿದೆ ಗುರು.
ನೋಡಿ ಹೆಂಗಿದೆ.
ನೋಡಿ ನೀರಿನ ಶಬ್ದ ಎಷ್ಟಿದೆ ಅಂದ್ರೆ ನಾನು ಮಾತಾಡೋದೇ ಕೇಳಿಸಲ್ಲ. ಎಲ್ಲಿ ನೋಡ್ರಿ ನೀರ್ ಬರ್ತಾ ಇದೆ, ಇಲ್ಲೂ ನೀರು.
ಅವನ್ ಬಂದ್ ಹಾರ್ತಾನೀಗ. ಆಹಾ ನೋಡಿ ಈ ಪ್ರಕೃತಿಯ ಆನಂದ. ಕ್ಯಾಮರಾದಲ್ಲಿ ನೀಲಿ ಕಾಣಿಸ್ತಿದೆ ನೀರು, ಆದರೆ ನಿಜವಾಗ್ಲೂ ಬಿಳಿಯಾಗಿದೆ. ಏನಕ್ಕೆ ಗೊತ್ತಿಲ್ಲ. ನಾನು ಓಡ್ಕೊಂಬರೋದ್ ಗೊತ್ತಿಲ್ಲ. ಮತ್ತೆ
ಓ ಕ್ರೇಜಿ ಗುರು, ಇಲ್ಲಿ ಎಷ್ಟು ಫೋರ್ಸ್ ಆಗಿದೆ ಅಂದ್ರೆ ನೀರು. ನೋಡಿ ಇದು ಬ್ರಿಡ್ಜ್, ಇದ್ರ ಅಡಿಲೆಲ್ಲ ಕಾಣಿಸುತ್ತೆ. ಇಲ್ಲಿಂದ ಹಿಂಗೆ
ಹುಡುಗಿ ಒಬ್ಳೆ ಬಂದವಳೆ.
ನೋಡ್ಕಪ್ಪ, ಅಲ್ಲಿ ಯಾರೋ ಹುಡುಗಿ ಒಬ್ರೇ ಬಂದಿದ್ದಾರೆ.
ಹತ್ತು ನಿಮ್ಮ ಅಮ್ಮ ನೋಡ್ತಾರೆ. ಆಂಟಿ ನೋಡಿ ಎಲ್ಲಿ ಹತ್ತುತ್ತಾನಂತೆ ಅದ್ರ ಮೇಲೆ.
ಪಾಚಿ ಕಟ್ಟಿ ಫುಲ್ಲು.
ಕಿರಿದಾದ ಜಾಗ, ಫುಲ್ ಚಿಕ್ಕದಾಗಿದೆ. ಇಲ್ಲೂ ಒಂದು ಗುಹೆ ಇದೆ ನೋಡಿ, ಸಣ್ಣ ಒಂದು ಗುಹೆ. ಇದನ್ನ ನುಕ್ಕೊಂಡು ಹೋದ್ರೆ ಏನೈತೆ? ಓ, ಇನ್ನೊಂದು ವಾಟರ್ ಫಾಲ್. ಓಹೋ, ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಇಲ್ಲೊಂದು ವಾಟರ್ ಫಾಲ್ ನೋಡಿ, ಸಖತ್ತಾಗಿದೆ. ಆ ತೂತ್ ಒಳಗಿಂದ ಬರ್ತಾ ನೀರು. ಅದ್ ಹೆಂಗ್ ಕಟ್ಟಿದ್ರೋ ಗೊತ್ತಿಲ್ಲ ಈ ಗೋಡೆನ. ಇಲ್ಲಿ ಕಲ್ಗಳು ಜೋಡ್ಸಿದ್ದಾರೆ, ಸೇಮ್ ನಮ್ ದೇಶದಲ್ಲಿ ಜೋಡಿಸ್ತೀವಲ್ಲ ಆ ತರ, ಯಾವ್ದೋ ದೇವ್ರಿಗೆ ಹೋಗ್ಬಿಟ್ಟು ಜೋಡಿಸ್ತೀವಲ್ಲ ಆ ತರ, ಏನೋ ಹರಕೆ ತರ ಇರ್ಬೇಕಿಲ್ಲಿ. ಎಲ್ಲಾರು ಬಂದು ಜೋಡಿಸ್ಬಿಟ್ಟು ಹೋಗಿದ್ದಾರೆ ಕಲ್ಗಳನ್ನ, ಯಾವ ರೀಸನ್ ಅಂತ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಕಲ್ ಜೋಡ್ಸಿದ್ರೆ ನಾವು ಒಂದ್ ಮನೆ ಕಟ್ಬೋದು ಅಂತ ಅನ್ಸುತ್ತೆ. ಸೊ ನಾವೊಂದ್ ಕಲ್ ಜೋಡಿಸ್ಬಿಡೋಣ ಈಗ. ಸೊ ನಾನೊಂದ್ ಕಲ್ ಜೋಡ್ಸಿದ್ದೀನಿ, ತೋರಿಸ್ತೀನಿ ಬನ್ನಿ. ಈ ಕಲ್ ಜೋಡ್ಸಿದೀನಿ ಇಲ್ಲಿ, ಒಂದ್ ಐದು ಕಲ್ ಜೋಡ್ಸಿದೀನಿ. ಇಲ್ಲೆಲ್ಲಾರು ಜೋಡ್ಸಿದಾರೆ ನೋಡಿ, ದೊಡ್ಡ ದೊಡ್ಡದಾಗಿ ಟೈಟಾಗಿ ಜೋಡ್ಸಿದಾರೆ ಎಲ್ಲ. ನಾನೇ ನೆಕ್ಸ್ಟ್ ಮನೆ ಕಟ್ಟಿದ್ರೆ ನೀವು ಬಂದ್ಬಿಟ್ಟು ಜೋಡಿಸ್ಬಿಟ್ಟು ಹೋಗಿ ಅಲ್ಲಿ ಕಲ್ನ. ನಮ್ಮ ಹೊಳೆ ನರಸೀಪುರದವರು ಮನೆ ಕಟ್ಟವ್ರೆ ಆಸ್ಟ್ರಿಯಾದಲ್ಲಿ.
ಇನ್ನೂ ಇಡ್ಬೋದು.
ವಾ, ಇಡಿ ಇಡಿ, ದೊಡ್ಡ ದೊಡ್ಡದು ಇಡ್ಬೇಕಪ್ಪ ಅಷ್ಟೇ. ಬಾ, ಅತಿ ಆಸೆ ಗತಿ ಕೇಳು ಸಾಕು. 1 2 3 4 5 6 7 8 9 10 10 ಫ್ಲೋರ್ ಮನೆ ಕಟ್ಟಿದ್ಯಾ ಮಗನೇ, ಇನ್ನೂ ಇಟ್ರೆ ಅದು ಬಿದೋಗುತ್ತೆ ಅಷ್ಟೇ, ಡಮಾರ್ ಆಗುತ್ತೆ ನೋಡೋದು.
ಇದಿಡಣ ಇದಿಡಣ ಆಗಲ್ಲ.
ನೋಡಿ, ಅತಿ ಆಸೆ ಗತಿ ಕೇಡು ಅಂದ್ರೆ ಇದೆ ಅಲ್ವಾ? ನೋಡಿ ಇಲ್ಲಿ ಜಾಸ್ತಿ ಕಟ್ಬಿಟ್ಟು ಮನೆ ಬೀಳಿಸ್ತಾವನೆ ಫುಲ್ ಶಿವ ಅಂತ.
ಬೀಳ್ತು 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 ಬೀಳ್ತು.
ನೋಡಿ ನೀರು ಎಷ್ಟು ಕ್ಲಿಯರ್ ಇದೆ. ಹೋಗ್ಬಿಟ್ಟು ಚೆನ್ನಾಗಿ ತಿನ್ಬೇಕು, ಹೊಟ್ಟೆ ಹಸಿತಾ ಇದೆ. ನಮ್ಮ ಹೊಳೆ ನರಸೀಪುರದವ್ರು ಏನಂತಾರೆ ನೋಡೋಣ, ಹೆಂಗ ಅನಿಸ್ತಾ ಇದೆ ವಾಕು?
ವಾಕ್ ದಿನ ವಾಕ್ ಮಾಡ್ತೀವಿ,
ಅಲ್ಲ, ಇವತ್ತು ವಾಟರ್ ಫಾಲ್ಸ್ ಹತ್ರ ಬಂದಿರೋ ವಾಕ್.
ಚೆನ್ನಾಗಿತ್ತಲ್ಲ.
ಮತ್ತೆ ಇವಾಗ ಏನ್ ತಿನ್ಬೇಕು ಅಂತ ಬೈಕೆ
ಈಗ ಫುಲ್ಲು ಫ್ರೈಸ್ ತಿಂದೆ,
ಫ್ರೈಸ್ ಅಂತ ನೋಡಿ, French fries,
French fries, chicken.
Chicken, ನಾಟಿ ಕೋಳಿ ಮುದ್ದೆ
ನಾಟಿ ಕೋಳಿ ಮುದ್ದೆ ಮಾಡ್ಕೊಡ್ತಾರೆ ನಿಂಗೆ ಇಲ್ಲಿ.
ಮಾಡ್ಕೊಟ್ರೆ ಆಸ್ಟ್ರಿಯಾದಲ್ಲಿ ತಿನ್ನೋದೆ. ನೋಡಿ, ಅವ್ನ್ ಚಿಕನು ಫ್ರೆಂಚ್ ಫ್ರೈಸ್ ಬೇಕಂತೆ, ನಮಗೆ ಮುದ್ದೆ ನಾಟಿ ಕೋಳಿ ಚಿಕನು ಅಷ್ಟೇ.
ಬರೀ ವಿಡಿಯೋಗಷ್ಟೇ ಹೇಳೋದವನು ಮುದ್ದೆ ಅಂತ.
ಏನಿಲ್ಲ, ನಾನ್ ಮನೇಲಿ ಮಾಡ್ಕೊಂತೀನಿ ಮಗ.
ಮನೇಲಿ ನಾವು ಮಾಡ್ಕೋತೀವಿ. ಈಗ ಕೇಳಿದ್ ನೀನು.
ನೋಡಿ ಫುಲ್ ಫಾಗು, ಫಾಗ್ ಒಳಗಡೆ ನಡ್ಕೊಂಡು ಹೋಗ್ತಾ ಇದೀವಿ.
ಆಪಲ್ಲು ಹೆಂಗ್ ಬಿಟ್ಟೈತೆ ಅಂದ್ರೆ ಕಿತ್ತಿದ್ರೆ ಇಡೀ ಊರಿಗೆ ಆಯ್ತದೆ.
ನಾನು ಆಪಲ್ ಟ್ರೀನೇ ನೋಡಿಲ್ಲ.
ಆಪಲ್ ಆಪಲ್ ಫುಲ್ ಗೊಂಚ್ ಗೊಂಚ್ಲು. ಇಷ್ಟು ಆಗಿದ್ದು ನಮ್ಮ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್. ಸೊ ಕೊನೆಗೂ ಮುಗಿಸಿದೀವಿ ಇಲ್ಲಿ ಈ ಸಣ್ಣ ಹೈಕ್ನ. ಇವಾಗ ಹೋಗಿ ಸ್ವಲ್ಪ ಬ್ಯಾಟಿಂಗ್ ಮಾಡೋ ಟೈಮ್ ಇದೆ. ನೆಕ್ಸ್ಟ್ ನಾಳೆ ಒಂದು ಮಳೆ ಬಂದಿಲ್ಲ ಅಂದ್ರೆ ಇದೇ ತರ ಇನ್ನೊಂದು ಹೈಕ್ ಹೋಗ್ಬೋದು, ಅದನ್ನು ತೋರಿಸ್ತೀನಿ ನಿಮ್ಗೆ. ಬಾಯ್ ಬಾಯ್.
Narayana Narayana.